ಈ ಜಗತ್ತು ಈಗ ಭಗವಂತನಿಂದ ಸೃಷ್ಟಿಯಾಯಿತು, ಈಶ್ವರನಿಂದ ಸೃಷ್ಟಿಯಾಯಿತು ಅನ್ನೋ ಮಾತಿದೆಯಲ್ಲ, ಅದನ್ನು ಒಪ್ಪೋದಿಲ್ಲ ಅವರು. ಅವ್ರೇನು ಹೇಳ್ತಾರೆ ಅಂದರೆ ಜಗತ್ತು ಸೃಷ್ಟಿಯಾಗಿದ್ದು ಕಾಮದಿಂದಾಗಿ ಅಂತ ಹೇಳ್ತಾರೆ ಅಂತ. ನಮ್ಮ ಗುರುಗಳು ರಾಮಭದ್ರಾಚಾರ್ಯ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು ಅಂತ. ಒಬ್ಬನೇ ಇದ್ದಾಗ ಮನೆಯಲ್ಲಿ ಬಾಗಿಲ ಸಂಧಿಯಲ್ಲೂ ತಪ್ಪು ಮಾಡಿಲ್ಲವಾ ಅಂತ.
ಓಕೆ.
ಈಗ ಅವನನ್ನು ನೀವು ಸಜ್ಜನ ಅಂತ ಪರಿಗಣಿಸಬೇಕಿದ್ರೆ,
ಚಾರ್ವಾಕರು ಈ ಬದುಕಿನ ಬಗ್ಗೆ ಅವ್ರಿಗೆ ವ್ಯಾಮೋಹ ಇದೆ. ಅವರು ಸಾಲ ಮಾಡಿ ತುಪ್ಪ ತಿನ್ನು ಅನ್ನೋದು, ಇಲ್ಲಿ ನೀನು ಖುಷಿಯಾಗಿರೋ ಅನ್ನೋದು ಹೇಳ್ತಾರೆ.
ಹಾಂ, ಅಲ್ಲ ಅಲ್ಲ ಅಲ್ಲೇ ಹಾಳು ಮಾಡೋದು ಬಂದ್ಬಿಡ್ತು ಅಂತ.
ಇಲ್ಲಿ ಹಾಳು ಮಾಡು ಅಂತ ಹೇಳಲ್ಲ ಅವರು.
ಈಗ ಸಾಲ ಮಾಡಿ ತುಪ್ಪ ತಿನ್ನು ಅಂತ ಅಂದಾಗ ಏನಂದರೆ ಕಂಡರ್ ದುಡ್ಡಲ್ಲಿ ತುಪ್ಪ ತಿನ್ನು ಅಂತ ಹೇಳಿದಾಗಾಯ್ತು.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ ಸೀಕ್ರೆಟ್ಸ್ ಆಫ್ ಮಹಾಭಾರತ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಸರ್.
ನಮಸ್ತೆ.
ನಾವು ಮಹಾಭಾರತವನ್ನು ಮಾತಾಡ್ತಾ ಇದ್ದೀವಿ, ಮಹಾಭಾರತ ಬೇರೆ ಬೇರೆ ಆಯಾಮಗಳ ಕುರಿತು ಮಾತಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಪ್ತಮ್ ತೈಲ ಇವರು ಸ್ಪಾನ್ಸರ್ ಆಗಿ ನಿಂತ್ಕೊಂಡಿದ್ದಾರೆ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮ್ಮ Bongale stock market trading agency, training agency ಅವರು ಕೂಡ ಕೋ ಸ್ಪಾನ್ಸರ್ ಇದ್ದಾರೆ, ಅವರು ಕೂಡ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಎಪಿಸೋಡಿಗೆ ಬರೋದಾದರೆ ನಾವು ಗೀತ ಪರ್ವದಲ್ಲಿದ್ದೀವಿ. ಗೀತ ಪರ್ವದಲ್ಲಿ 16ನೇ ಅಧ್ಯಾಯದಲ್ಲಿದ್ದೀವಿ. ಅದು ದೈವಾಸುರ ಸಂಪತ್ ವಿಭಾಗ ಯೋಗ. ಕಳೆದ ಸಂಚಿಕೆಯಲ್ಲಿ ದೈವಿ ಸಂಪತ್ತು ಯಾವುದು ಮತ್ತು ಆಸುರಿ ಸಂಪತ್ತು ಯಾವುದನ್ನು ಕೃಷ್ಣ ಸಂಕ್ಷಿಪ್ತವಾಗಿ ಹೇಳಿದಾನೆ. ಈಗ ಆಸುರಿ ಸಂಪತ್ತು ಅಂದರೆ ಯಾವುದು ನಮ್ಮಲ್ಲಿ ಇರಬಾರ್ದು, ಯಾವುದನ್ನು ನಾವು ಅವಾಯ್ಡ್ ಮಾಡಬೇಕು, ಯಾವುದನ್ನು ನಾವು ತ್ಯಜಿಸಬೇಕು, ಯಾವುದನ್ನು ಗುರುತಿಸ್ಕೋಬೇಕು ಅನ್ನೋದನ್ನು ಕೃಷ್ಣ ಡೀಟೇಲಾಗಿ ಹೇಳ್ತಾನೆ ಅಂತ ಅನ್ಕೋತೀನಿ.
ಆಸುರಿ ಸಂಪತ್ತು ಇರೋರು ಹೇಗಿರ್ತಾರೆ ಅಂತ ಹೇಳ್ತಾ ಹೋಗ್ತಾನೆ. ಅಂದರೆ ಆಸುರಿ ಸಂಪತ್ತು ಇದು, ದೈವಿ ಸಂಪತ್ತು ಇದು ಅಂತಲ್ಲ ಹೇಳಿದ್ನಲ್ಲ, ಇದನ್ನು ಹೇಳುವಾಗ ಏನಂದರೆ ಈ ಸ್ವಭಾವ ಇರುತ್ತೆ ಅವರಲ್ಲಿ ಅಂತ. ಪ್ರವೃತ್ತಿಂಚ ನಿವೃತ್ತಿಂಚ ಜನಾನ ವಿದುರಾಸುರಾಹ ನ ಶೌಚಂ ನಾಪಿ ಚಾಚಾರೋ ನ ಸತ್ಯಂ ತೇಷು ವಿದ್ಯತೆ. ಈ ಆಸುರಾಹ ಜನಾಹ ಅಂದರೆ ಆಸುರ ಜನರು, ಅಂದರೆ ಆಸುರಿ ಸಂಪತ್ತು ಇರುವ ಜನರಿಗೆ ಪ್ರವೃತ್ತಿ ಯಾವುದು ನಿವೃತ್ತಿ ಯಾವುದು ಅನ್ನೋದು ಗೊತ್ತಾಗೋದಿಲ್ಲ ಅಂತ. ಪ್ರವೃತ್ತಿ ಅಂದರೆ ಪ್ರವೃತ್ತವಾಗಬೇಕಾಗಿರೋದು, ಯಾವುದರಲ್ಲಿ ಪ್ರವೃತ್ತ ಆಗಬೇಕೋ ಅದು ಪ್ರವೃತ್ತಿ, ಯಾವುದರಿಂದ ನಾವು ನಿವೃತ್ತರಾಗಬೇಕೋ ಅದು ನಿವೃತ್ತಿ ಅಂತ. ಅಂದರೆ ಯಾವುದಲ್ಲಿ ತೊಡಗಬೇಕು, ಯಾವುದರಲ್ಲಿ ತೊಡಗಬಾರದು ಅಂತ, ಯಾವುದರಿಂದ ನಾವು ಹಿಂದೆ ಸರಿಯಬೇಕು, ಯಾವುದರಲ್ಲಿ ಮುಂದುವರಿಯಬೇಕು ಅನ್ನೋದಿದೆಯಲ್ಲ, ಅದು ಗೊತ್ತಾಗೋದಿಲ್ಲ ಅವರಿಗೆ ಅಂತ. ಜನಾಹ ನ ವಿದುಹು ಅಂತ ಹೇಳ್ತಾನೆ. ಅಂದರೆ ಅದು ಗೊತ್ತಿದ್ದು ಮಾಡ್ತಾರೆ ಅಂತಲ್ಲ, ಗೊತ್ತಾಗೋಲ್ಲ ಅವರಿಗೆ ಅಂತ, ಆ ವಿಷಯವೇ ಗೊತ್ತಾಗಲ್ಲ ಅಂತ. ಇದು ಮಾಡಬೇಕಾದದ್ದು, ಇದು ಮಾಡಬಾರದ್ದು ಅಂತ ಅರ್ಥ ಆಗೋದಿಲ್ಲ ಅಂತ.
ಕರೆಕ್ಟ್.
ಅಂದರೆ ಇಲ್ಲಿ ಭಾಳ ಗಮನಿಸಬೇಕಾದದ್ದೇನು ಅಂದರೆ, ತುಂಬ ಸೂಕ್ಷ್ಮವಾಗಿ ನಮ್ಮೊಳಗಿರುವ ಅಂಶಗಳನ್ನು ಎತ್ತುತ್ತಾ ಇದ್ದಾನೆ ಅವನು. ಆಸುರಿ ಅಂತ ಅಂದ ಕೂಡಲೇ ನಾವು ಅದು ಯಾರೋ ಇನ್ಯಾರಲ್ಲೋ ಇದೆ, ಬಹಳ ದುಷ್ಟನಲ್ಲಿದೆ ಅಂತ ಅಂದ್ಕೊಂಡ್ಬಿಟ್ರೆ ಅದು ಹಂಗಲ್ಲ, ಕಾಮನ್ ಮ್ಯಾನಲ್ಲಿ ಇರೋದು ಇದು ಅಂತ, ನಮ್ಮ ನಿಮ್ಮಂಥರಲ್ಲಿ ಇರೋದು ಅನ್ನೋದನ್ನು ನಾವು ಗುರುತಿಸ್ಕೊಡ್ತಾ ಇದ್ದಾನೆ ಅಂತ. ನಮ್ಮ ಬದುಕಿನಲ್ಲಂತೂ ಈ ಪ್ರವೃತ್ತಿ ನಿವೃತ್ತಿ ಬಗ್ಗೆ ನಮಗೆ ತುಂಬ ಚೆನ್ನಾಗಿ ನಾವು ಅನುಭವಿಸ್ತಿರ್ತೀವಿ. ಅದೊಂದು ಕೆಲಸ ಮಾಡಬಾರ್ದಾಗಿತ್ತು life ಲ್ಲಿ ಅಂತ ಯಾವಾಗಲೂ ಒಂದು ಸಲ ಅಂದ್ಕೊಳ್ತಾ ಇರ್ತೀವಿ. ಅವತ್ತು ಅದೊಂದು ಮಾತಾಡಬಾರ್ದಾಗಿತ್ತು, ಅವತ್ತು ಅಲ್ಲಿಗೊಂದು ಹೋಗೋದು ಬೇಕಾಗಿರಲಿಲ್ಲ, ಈ ಕೆಲಸ ಶುರು ಮಾಡಬಾರ್ದಾಗಿತ್ತು, ನಾನು ಈ ಆಫೀಸಿಗೆ ಸೇರಬಾರ್ದಾಗಿತ್ತು, ಅಥವಾ ಇವ್ರ ಜೊತೆ ಇವ್ರ ಸಹವಾಸನೇ ಮಾಡಬಾರ್ದಿತ್ತು ಅಂತ ಹಿಂಗೆ ಎಷ್ಟು ಅಂದ್ಕೊಳ್ತೀವಲ್ಲ, ಇದೆಲ್ಲ ಈ ಪ್ರವೃತ್ತಿ ನಿವೃತ್ತಿಗಳು ಅಂತ. ಅಥವಾ ಎಷ್ಟನ್ನು ಅದೊಂದು ಅವಕಾಶ ಮಿಸ್ ಮಾಡಿಕೊಂಡೆ, ಬಿಡಬಾರ್ದಾಗಿತ್ತು ನಾನು, ಕಷ್ಟ ಆದರೂ ಅದನ್ನು ಮಾಡಬೇಕಿತ್ತು ಅಂತನೂ ಅಂದ್ಕೊಳ್ತಾ ಹೋಗ್ತೀವಿ. ಅಂದರೆ ನಿವೃತ್ತರಾಗ್ಬಿಟ್ಟಿರ್ತೀವಿ ಅದರಿಂದ. ಇವತ್ತು ಮತ್ತೆ ಅದ್ರಲ್ಲಿ ಪ್ರವೃತ್ತರಾಗೋದಕ್ಕೆ ಬರೋದಿಲ್ಲ, ಆ ಅವಕಾಶ ಇಲ್ಲ, ಅದು ದಾಟಿ ಹೋಯ್ತದು.
ಕರೆಕ್ಟ್.
ಆದರೆ ಅಂದರೆ ಪ್ರವೃತ್ತಿ ಇರಬೇಕಾದ್ರೆ ನಿವೃತ್ತಿ ಆಗಿಬಿಟ್ಟಿರತ್ತೆ ನಮ್ಮದು ಅಂತ. ಈ ಥರ ಬದುಕಿನ ಅಂಶಗಳಲ್ಲಿ ಕಾಣಿಸ್ತದೆ ನಮಗೆ. ಇದೇನು ಅಂದರೆ ಇದು ಪಾಠ ಮಾಡಿ ಮುಗಿಯಲಾರದ್ದಿದು. ಯಾಕೆಂದರೆ ಪ್ರತಿ ವ್ಯಕ್ತಿಗೆ ಇದು ಹಲವು ತರಹದಲ್ಲಿ ಇದ್ದು ಬಿಡುತ್ತೆ. ಜನರಲ್ಲಾಗಿ ಇದು ಪ್ರವೃತ್ತಿ, ಇದು ನಿವೃತ್ತಿ ಅಂತ ಹೇಳ್ಬೋದು, ಇಂಥದ್ರಲ್ಲಿ ತೊಡಗಬೇಕು, ಇಂಥದ್ರಲ್ಲಿ ತೊಡಗಬೇಡ ಅಂತ. ಆದರೆ ಅವನ ಬದುಕಿನ ಇದು ಅಂತ ಅಂದಾಗ ಪ್ರತಿ ವ್ಯಕ್ತಿಗೂ ಇದು ಭಿನ್ನವಾಗಿ ಬಿಡುತ್ತೆ. ಹಾಗಾಗಿ ಈ ವಿಷಯಗಳಲ್ಲಿ ತುಂಬ ಸೂಕ್ಷ್ಮತೆ ಅನ್ನೋದು ಬೇಕೇ ಬೇಕಾಗುತ್ತೆ ಅಂತ. ಒಂದು ಸಲ ಆ ಥರದ್ದೇನೋ ಒಂದು ಹೆಚ್ಚು ಕಡಿಮೆ ಆಗಿಬಿಟ್ರೆ, ತಪ್ಪಿಬಿಟ್ರೆ ಅದು ಇಡೀ ಬದುಕನ್ನೇ ಇನ್ನೊಂದು ಕಡೆಗೆ ಒಯ್ದು ಬಿಟ್ಟಿರುತ್ತೆ. ಅದು ಒಂದು ಸಲ ಮಾಡಿದ ತಪ್ಪುಗಳು ಅನ್ನೋ ತರಹದಲ್ಲಿ ಎಳ್ಕೊಂಡು ಹೋಗ್ಬಿಟ್ಟಿರುತ್ತೆ ಅದು ಅಂತ. ಹಾಗಾಗಿ ಇದು ಬಹಳ ಮುಖ್ಯವಾದದ್ದು. ಆದರೆ ಇದು ಗೊತ್ತಾಗೋಲ್ಲ ಅಂತ ನನಗೆ ಆ ಮಾತು ಭಾಳ ಚೆನ್ನಾಗಿದೆ ಅಂತ ಯಾಕೆ ಅನ್ಸುತ್ತೆ ಅಂದರೆ, ಅದು ಗೊತ್ತಾಗೋಲ್ಲ ಅಂತ ಅವನು ಹೇಳ್ತಾನಲ್ಲ, ಅಲ್ಲೊಂದು ಅವನಿಗೆ ಒಂದು ಕಾರುಣ್ಯ ಇದೆ.
ಕರೆಕ್ಟ್.
ಅಂದರೆ ಗೊತ್ತಾಗದೆ ಹಾಗೆ ಮಾಡ್ತಾ ಇರ್ತಾರೆ ಅವರು ಅಂತ. ನ ಶೌಚಂ ನಾಪಿ ಚಾಚಾರೋ ನ ಸತ್ಯಂ ತೇಷು ವಿದ್ಯತೆ ಅಂತ. ಅವರಲ್ಲಿ ಒಂದು ಶುದ್ಧಿ ಇರೋದಿಲ್ಲ ಅಂತ. ಈ ಶುದ್ಧಿ ಅಂತ ಅಂದಾಗ ಬಹಿರಂಗದ ಶುದ್ಧಿ ಮಾತ್ರ ಅಲ್ಲ, ಇಲ್ಲ ಅಂತರಂಗದ ಶುದ್ಧಿಯನ್ನು ಸೇರಿಸ್ಕೊಂಡೇ ಮಾತಾಡೋದು. ಒಂದು ಶುದ್ಧಿ ಇರೋದಿಲ್ಲ ಅಲ್ಲಿ, ಒಂದು ನಿರ್ಮಲವಾದ ವ್ಯಕ್ತಿತ್ವ ಅನ್ನೋ ತರಹ ಇರೋದಿಲ್ಲ ಅವರಲ್ಲಿ ಅಂತ. ಇರೋದಿಲ್ಲ ಅಂತ ಅಂದರೆ ಈ ಶುದ್ಧಿ ಇರೋದಿಲ್ಲ, ಅಂತರಂಗದಲ್ಲಿ ಶುದ್ಧಿ ಇಲ್ಲ ಅನ್ನೋದನ್ನೆಲ್ಲ ನಾವೇನು ಮಾಡ್ತೀವಿ ಅಂದರೆ ಮತ್ತೆ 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 ನಾವು ಬೇರೆಯವರಲ್ಲೇ ನೋಡ್ತಾ ಇರ್ತೀವಿ. ನಮ್ಮ ನಾವು ನೋಡ್ಕೊಳ್ಳೋದೇ ಇರೋದಿಲ್ಲ, ನೋಡ್ಕೊಳ್ಳೋದೇ ಇಲ್ಲ. ನಾವು ಶುದ್ಧರ ಅಲ್ವಾ ಅಂತ ನಮ್ಮ ಪ್ರಕಾರ ನಾವು ಕರೆಕ್ಟ್ ಅಂತ ಎಲ್ಲರದ್ದು ತೀರ್ಮಾನ ಇದೆಯಲ್ಲ, ನಾನು ಸರಿ ಅಂತಲೇ ಎಲ್ಲರದ್ದು ಇರುತ್ತಲ್ಲ. ಹಾಗೆ ನನ್ನಲ್ಲಿ ಏನಾದರೂ ನನ್ನೊಳಗೆ ಇಂತಹ ಅಶುದ್ಧಿಗಳಿವೆಯಾ ಅನ್ನೋದನ್ನು ನೋಡ್ಕೊಳ್ಳೋದಿಲ್ಲ.
ಆದರೆ ಶುದ್ಧಿ ಇರೋದಿಲ್ಲ ಅಂತ ಅವನು ಹೇಳ್ತಾನೆ. ಹೊರಗಡೆ ಎದ್ದು ಹೌದು, ಆದರೆ ಭಾಳ ಮುಖ್ಯವಾಗಿ ಒಳಗಡೆ ಎದ್ದು.
ಓಕೆ.
ನಚ ಆಚಾರ ಅಂತ, ಒಂದು ಸದಾಚಾರ ಇರೋದಿಲ್ಲ ಅವರಲ್ಲಿ ಅಂತ. ಅಂದರೆ ಕನ್ನಡದಲ್ಲಿ ಸನ್ನಡತೆ ಅಂತ ಒಂದು ಶಬ್ದ ಇದೆಯಲ್ಲ, ಸರಿಯಾದ ಒಂದು ನಡವಳಿಕೆ ಅಂತ, ಅದು ಇರೋದಿಲ್ಲ ಅಂತ. ಆಚಾರ ಅನ್ನೋದಕ್ಕೆ ಬೇರೆ ಬೇರೆ ಅರ್ಥವೂ ಇದೆ. ಯಾವುದೋ ಒಂದಿಷ್ಟು ಉಪಾಸನಾ ಪ್ರಕಾರಗಳನ್ನು ಮಾಡೋದನ್ನು ಆಚಾರ ಅಂತೆಲ್ಲ ಕರೆಯೋದು ಎಲ್ಲ ಇದೆ, ಅದು ಹೌದು. ಅದರ ಜೊತೆಗೇನು ಅಂದರೆ ಅವೆಲ್ಲ ಸೇರಿದ ಒಂದು ಸರಿಯಾಗಿ ನಡೆದುಕೊಳ್ಳುವ ವಿಧಾನ ಅಂತ ಇದೆಯಲ್ಲ, ಅದು ಇರೋದಿಲ್ಲ ಅವರಲ್ಲಿ ಅಂತ. ನ ಸತ್ಯಂ ಅಂತ, ಸತ್ಯವೂ ಇರೋದಿಲ್ಲ ಅವರಲ್ಲಿ ಅಂತ. ಅಸತ್ಯಂ ಅಪ್ರತಿಷ್ಠಂತೆ ಜಗದಾಹುರನೀಶ್ವರಂ ಅಪರಸ್ಪರ ಸಂಭೂತಂ ಕಿಮನ್ಯತ್ ಕಾಮಹೇತುಕಂ. ಅವರು ಈ ಜಗತ್ತಿದೆಯಲ್ಲ, ಇದರ ಅಸ್ತಿತ್ವವನ್ನು ಒಪ್ಪೋದಿಲ್ಲ ಅವರು ಅಂತ.
ಓಕೆ.
ಇದು ನಿಜವಲ್ಲ ಅಂತ ಹೇಳ್ತಾರೆ ಅಂತ. ಇಲ್ಲಿ ಭಾಳ ಚೆನ್ನಾಗಿದೆ, ಅಸತ್ಯಂ ಅಂತ, ಈ ಜಗತ್ತು ಅಸತ್ಯ ಅಂತ ಕರೀತಾರೆ ಅವರು ಅಂತ.
ಅವ್ರು ಕರೀತಾರಂತ.
ಹಾ ಹೌದು, ಆಸುರಿ ಸ್ವಭಾವ ಇರೋರು ಅಂತ. ಆದರೆ ವಾಸ್ತವವಾಗಿ ಏನಂದರೆ ವೇದಾಂತಗಳೇ ಈ ಜಗತ್ತು ಅಸತ್ಯ ಅಂತ ಹೇಳುತ್ತೆ, ಇದು ಶಾಶ್ವತ ಅಲ್ಲ ಅಂತ ಹೇಳುತ್ತಲ್ಲ, ಅದಲ್ಲ ಅವನು ಹೇಳ್ತಾ ಇರೋದು.
ಸಾರಿ. ಹಾಂ, ಹೌದು. ಹ್ಞೂ, ಅದೇ. ಹಾಂ.
ಅಸತ್ಯಂ ಅಪ್ರತಿಷ್ಠಂ ಅಂತ, ಇದಕ್ಕೊಂದು ಅಸ್ತಿತ್ವ ಇಲ್ಲ, ಇದು ನಿಜವಲ್ಲ ಅಂತ ಹೇಳ್ತಾರೆ. ಈ ಅಸತ್ಯ, ಈ ಅಪ್ರತಿಷ್ಠ ಅಂತ ಹೇಳೋದು ಹೇಗೆ ಅಂತ ಅಂದರೆ, ಈಗ ವೇದಾಂತವನ್ನು ಹೇಳುವಂಥವರು ಅಥವಾ ಅಧ್ಯಾತ್ಮವನ್ನು ಹೇಳುವಾಗ ಈ ಬದುಕು ಶಾಶ್ವತ ಅಲ್ಲ ಅಂತಲೇ ಹೇಳ್ತಾರೆ ಅವರು. ಆದರೆ ಅದರ ಅರ್ಥ ಇದನ್ನು ಹೊಡೆದು ಹಾಕಿಬಿಡು ಅಂತ ಅಲ್ಲ ಅವರದ್ದು. ಈಗ ಈ ಜೀವನ ಶಾಶ್ವತ ಅಲ್ಲ ಅಂತ ಅವ್ರು ಹೇಳ್ತಾರೆ. ಅದರ ಅರ್ಥ ನಾಳೆ ಬೆಳಗ್ಗೆ ನಾನು ಆತ್ಮಹತ್ಯೆ ಮಾಡ್ಕೋಬೇಕಂದ್ರೆ ಅಲ್ಲ ಅಂತ, ಅದಲ್ಲ ಅಂತ. ಅದರ ಅರ್ಥ ಏನಂದರೆ ಇದು ಶಾಶ್ವತವಲ್ಲ ಅನ್ನೋದಕ್ಕೆ ಅರ್ಥ ಇದಕ್ಕೆ ಒಂದು ಸ್ಥಿತಿಯೇ ಇಲ್ಲ ಅಂತಲ್ಲ, ಇದು ನಿರಂತರವಾಗಿ ಇಲ್ಲ ಅಂತ, ಇದು ಚಿರಂತನವಾಗಿ ಇಲ್ಲ, ಎಂದೆಂದೂ ಇರೋದಿಲ್ಲ ಇದು ಅಂತ. ಯಾವತ್ತೂ ಒಂದು ದಿನ ಇದು ಮುಗಿಯತ್ತೆ ಅಂತ ಅಷ್ಟೇ ಅರ್ಥ ಅದಕ್ಕೆ. ಯಾವತ್ತೂ ಒಂದು ದಿನ ಮುಗಿಯತ್ತೆ ಅಂತಂದರೆ ಇವತ್ತು ಇದಕ್ಕೊಂದು ಅಸ್ತಿತ್ವ ಇದೆ, ನಾಳೆ ಇದೆ, ನಾಡಿದ್ದಿದೆ, ಯಾವತ್ತೋ ಒಂದು ದಿವಸ ಇಲ್ಲವಾಗತ್ತೆ ಅಂತ. ಆ ಇರುವಷ್ಟು ಕಾಲ ಇದೆಯಲ್ಲ, ಇದು ಒಂದು ವ್ಯವಸ್ಥಿತವಾಗಿರಬೇಕು ಜಗತ್ತು.
ಹ್ಞೂ ಹ್ಞೂ
ಅಂದರೆ ನಮ್ಮ ಬದುಕು ಮತ್ತು ಇಡೀ ಜಗತ್ತಿನ ಬದುಕು ಅನ್ನೋದಿದೆಯಲ್ಲ, ಅದು ವ್ಯವಸ್ಥಿತವಾಗಿರಬೇಕು ಅಂತ. ಇಲ್ಲದೇ ಇದ್ದರೆ ಅಧ್ಯಾತ್ಮ ಇಡೀ ಜಗತ್ತನ್ನು ಹಾಳುಗೆಡವಿ ಬಿಡಬೇಕಾಗಿತ್ತು ಅಲ್ವಾ?
ಕರೆಕ್ಟ್.
ಈಗ ಸಂತರೋ ಇನ್ನೊಬ್ಬರು ಅಥವಾ ಅಧ್ಯಾತ್ಮ ಹೇಳಿದವರೆಲ್ಲ ಈ ಜಗತ್ತೆಲ್ಲ ಏನೂ ಇಲ್ಲ, ಅದರಿಂದ ಊರು ಬೇಡ, ಕೇರಿ ಬೇಡ, ಮನೆ ಬೇಡ, ರಾಜ ಬೇಡ, ಸರ್ಕಾರ ಬೇಡ, ವ್ಯವಸ್ಥೆ ಬೇಡ, ಏನು ಬೇಡ, ಎಲ್ಲ ಹಾಳು ಮಾಡಿ ತೆಗೆಯೋಣ ಅಂತ ರಾಕ್ಷಸರು ಯೋಚಿಸ್ತಾರಲ್ಲ. ಈಗ ರಾಕ್ಷಸರ, ಕ್ರೂರ ರಾಕ್ಷಸರುಗಳ ಕಥೆಗಳನ್ನು ನಾವು ನೋಡಿದಾಗ, ಪುರಾಣಗಳಲ್ಲೋ ರಾಮಾಯಣ ಮಹಾಭಾರತಗಳಲ್ಲೋ ನೋಡಿದಾಗ ಹಾಳು ಮಾಡ್ತಾರೆ ಅವರು. ಸುಂದರವಾಗಿದ್ದದ್ದನ್ನೆಲ್ಲ ಹಾಳು ಮಾಡ್ತಾರೆ.
ಹ್ಞೂ ಹ್ಞೂ
ಸುಂದರವಾಗಿದ್ದಂದ ಈ ರಾವಣ ಇದರಲ್ಲಿ ಇದಕ್ಕೆ ಹೋಗ್ತಾನೆ, ಇಡೀ ಜಗತ್ತನ್ನು ಗೆಲ್ಲಕ್ಕೆ ಅಂತ ಹೋಗ್ತಾನೆ ಅವನು. ಗೆಲ್ಲಕ್ಕೆ ಹೋದಾಗ ಏನು ಮಾಡ್ತಿದ್ದ ಅಂತ ಕೇಳಿದರೆ, ಯಾವ ಊರಿಗೆ ಹೋಗೋದು ಅಲ್ಲಿರೋ ಒಳ್ಳೆ ಉದ್ಯಾನಗಳನ್ನು ಹಾಳು ಮಾಡೋದು ಅಂತ. ಇವನಿಗೇನಿಲ್ಲ, ಇವನು ಆ ರಾಜನ್ ಗೆಲ್ಲಬೇಕು ಅನ್ನೋದು ಬೇರೆ, ರಾಜನ್ ಗೆದ್ಗೋ ಸೋತ್ಗೋ ಅದೊಂದು ವಿಷಯ ಆಯಿತು. ಹಂಗಲ್ಲ, ಊರು ಹಾಳು ಮಾಡೋದು, ಹೋಗಿ ಅಲ್ಲಿರೋ ಚೆನ್ನಾಗಿರೋದನ್ನೆಲ್ಲ ಉದ್ಯಾನಗಳನ್ನು, ರಸ್ತೆಗಳನ್ನು, ಮನೆಗಳನ್ನು ಕಿತ್ತು ಕೆಡವಿ ಹೋಗ್ತಾ ಇರೋದು ಅಂತ. ಅಧ್ಯಾತ್ಮ ಈ ಥರ ಆಗ್ಬಿಡ್ಬೇಕಾಗಿತ್ತು, ಆದರೆ ಅದಲ್ಲ ಅಂತ.
ಓಕೆ,
ಇವರು ಈ ಅಧ್ಯಾತ್ಮವನ್ನೇನೂ ಹೇಳದೇ ಇದ್ದರು ಈ ರಾಕ್ಷಸಿ ಪ್ರವೃತ್ತಿಯವರು, ಅವರ ಮನಸ್ಸಿನಲ್ಲಿರೋದಿದೆ ಅಂತ, ಹಾಗಾಗಿ ಹಾಳು ಮಾಡ್ತಾರೆ ಅವರು ಅಂತ.
ಅವ್ರ ಮನಸ್ಸಲ್ಲಿ ಏನಿದೆ?
ಏನಿದೆ ಅಂದರೆ ಜಗತ್ತಿನ ಅಸ್ತಿತ್ವವನ್ನು ಅವರು ನಿರಾಕರಿಸ್ತಾರೆ ಅಂತ.
ಓಕೆ,
ಹಾಗಾಗಿ ಏನು ಅಂದರೆ ಜಗತ್ತು ಚೆನ್ನಾಗಿರಬೇಕು ಅಂತಲೇ ಅನಿಸೋದಿಲ್ಲ ಅವರಿಗೆ, ಜಗತ್ತು ಚೆನ್ನಾಗಿರಬೇಕು ಅಂತ ಅನ್ಸೋದಿಲ್ಲ.
ಓಹೋ, ಓಕೆ,
ಆದರೆ ಅಧ್ಯಾತ್ಮವಾದಿಗೆ ಜಗತ್ತು ಚೆನ್ನಾಗಿರಬೇಕು ಅಂತ ಅನ್ಸತ್ತೆ. ಅವನು ಇದು ಬಂಧನ, ಇದರಿಂದ ಬಿಡುಗಡೆ ಆಗಬೇಕು, ಮೋಕ್ಷಕ್ಕೆ ಹೋಗಬೇಕು ಅಂತಲೇ ಮಾತಾಡ್ತಾನೆ. ಅದರ ಅರ್ಥ ನಾಳೆ ಯಾರನ್ನು ಕತ್ತರಿಸು ಅಂತಲ್ಲ ಅಂತ, ಅವನ ಆ ದಾರಿಗೆ ಹೋಗೋದೇ ಇಲ್ಲ ಅಂತ. ಹಾಗಾಗಿ ಇದು ನಿರಂತರವಾಗಿ ನಿನಗೆ ಸಿಗೋದಿಲ್ಲ ಇದು, ಹಾಗಾಗಿ ಇದ್ದಷ್ಟು ಜನ ಚೆನ್ನಾಗಿ ಇರು, ಇದು ಉಳಿಲೇಬೇಕು, ಆದರೆ ಇದನ್ನೇ ನಂಬ್ಕೋಬೇಡ ಅಂತಷ್ಟೇ ಅವನ ಮಾತು ಅಂತ. ಆದರೆ ಇವರ ಯೋಚನೆಗಳು ಹಾಗಿರೋದಿಲ್ಲ ಅಂತ. ಜಗದಾಹು ರನೀಶ್ವರಂ ಅಂತ. ಇನ್ನೊಂದೇನು ಅಂದರೆ ಜಗತ್ತಿಗೊಬ್ಬ ಒಡೆಯೇ ಇಲ್ಲ ಅಂತ ನಿಲುವಲ್ಲಿರ್ತಾರೆ ಅವರು ಅಂತ. ಅನೀಶ್ವರ ಜಗತ್ತು ಅಂತ. ಈಶ್ವರ ಅಂದರೆ ಆಳುವ ಒಬ್ಬ ಇದ್ದಾನೆ ಅಂತ, ಈಶಿತ ಒಬ್ಬ ಆಳುವವ ಇದ್ದಾನೆ, ಇದರ ಯಜಮಾನನೊಬ್ಬ ಇದ್ದಾನೆ ಅನ್ನೋ ತರಹದಲ್ಲಿ, ನೋಡಿಕೊಳ್ಳುವವನೊಬ್ಬ ಇದ್ದಾನೆ ಅನ್ನೋ ಅರ್ಥದಲ್ಲಿ. ಯಜಮಾನ ಅನ್ನೋದಕ್ಕರ್ಥ, ಆಳುವವ ಅನ್ನೋದಕ್ಕರ್ಥ. ನಾವು ಇವತ್ತು ನೋಡಿದಾಗೆ ಆಳುವವ ಅಂತಂದರೆ ಏನು ಅಂದರೆ ಅವನೇನೋ ಇದನ್ನು ಮಾಡುವವನು ಅಂತ ಅಲ್ಲ. ಆಳುವವ ಅಂದರೆ ವಾಸ್ತವವಾಗಿ ನೋಡಿಕೊಳ್ಳುವವ ಅಂತ, ವ್ಯವಸ್ಥೆಯನ್ನು ನೋಡಿಕೊಳ್ಳುವವ ಅಂತ. ಆದರೆ ಏನಾಗಿದೆ, ಮನುಷ್ಯ ಅದನ್ನೆಲ್ಲ ಹಾಳು ಮಾಡ್ಕೊಳ್ತಾ ಹಾಳು ಮಾಡ್ಕೊಳ್ತಾ ಈ ನೋಡಿಕೊಳ್ಳುವವರ ಕೊರತೆ ಭಯ ಇರುತ್ತೆ, ಆಳುವವರ ಬಗ್ಗೆಯೇ ಭಯ ಇರುತ್ತೆ ನಮಗೆ. ಅಂದರೆ ಅದು ಸರ್ಕಾರದಲ್ಲಿರೋರು ಇರ್ಬೋದು, ಹಿಂದೆ ರಾಜ ಮಹಾರಾಜರುಗಳಿದ್ದಿರ್ಬೋದು, ಎಲ್ಲೇ ಅಂತ. ಈಗ ಒಂದು ಹಾಸ್ಟೆಲ್ ಅಂದರೆ ವಾರ್ಡನ್ ಅಂದರೆ ಭಯ, ಮೇಷ್ಟ್ರು ಅಂದರೆ ಭಯ, ಮನೇಲಿ ಅಪ್ಪ ಅಂದರೆ ಭಯ, ಈಗೆಲ್ಲ ಕಡಿಮೆ ಆಗಿದೆ ಅದು. ಮನೇಲಿ ಅಪ್ಪ ಅಂದರೆ ಭಯ ಅಂತ. ಈ ಭಯ ಅನ್ನೋದು ಏನು, ಯಾಕೆ ಹುಟ್ಕೊಳ್ತಾ ಇದೆ ಇವೆಲ್ಲ ಇಲ್ಲಿ ಅಂತ ಅಂದರೆ, ಅದು ಪೊಲೀಸ್ ಅಂದರೆ ಭಯ, ಸೈನ್ಯ ಅಂದರೆ ಭಯ. ಅಲ್ಲಿ ಭಯ ಯಾಕೆ ಹುಟ್ಕೊಳ್ತಾ ಇದೆ ಅಂದರೆ ಅವನೇನು ಮಾಡಬೇಕಾಗಿತ್ತು, ಏನು ಮಾಡ್ತಾನೆ ಅವನು ಅಂದರೆ, ಇವರೆಲ್ಲ ನೋಡಿಕೊಳ್ಳುವವರು ಅಂತ, ವ್ಯವಸ್ಥೆ ಹಾಳಾಗದಂತೆ ನೋಡಿಕೊಳ್ಳುವವರು ಇವರು.
ಹೌದು,
ಹಾಗಾಗಿ ಆಳುವಿಕೆ ಅನ್ನೋದಕ್ಕೆ ಅರ್ಥ ಏನು ಅಂತಂದರೆ ಹಾಳಾಗದಂತೆ ನೋಡಿಕೊಳ್ಳುವುದು ಅಂತ ಅರ್ಥ. ಇವರು ಜಗದಾಹುರನೀಶ್ವರಂ, ಈ ಜಗತ್ತು ಹಾಳಾಗದಂತೆ, ಈ ಜಗತ್ತು ಚೆನ್ನಾಗಿರುವಂತೆ ನೋಡಿಕೊಳ್ಳುವ ಒಬ್ಬನಿಲ್ಲ ಅಂತ ಹೇಳ್ತಾರೆ ಅಂತ.
ಓಕೆ, ಹೌದಾ? ಹ್ಞೂ ಹ್ಞೂ
ಅಂದರೆ ಅವನು ಈಗ ಇದರ ಮೇಲೆ ಯಾರೂ ಇಲ್ಲ, ಇದರ ಮೇಲೊಂದು ಶಕ್ತಿ ಇಲ್ಲ, ಒಂದು ಚೈತನ್ಯ ಇಲ್ಲ, ನಮ್ಮನ್ನು ಮೀರಿದ್ದಾದ ಒಂದು ಏನೂ ಇಲ್ಲ ಅನ್ನುವ ಭಾವ ಇದೆಯಲ್ಲ, ಅದು ಇದನ್ನು ಏನು ಮಾಡುತ್ತೆ ಅಂದರೆ ಅರಾಜಕವಾಗಿಸಿಬಿಡತ್ತೆ ವ್ಯವಸ್ಥೆಯನ್ನು ಅಂತ.
ಇವರಂತ ನಿರೀಶ್ವರವಾದಿಗಳು ಹಂಗಾದ್ರೆ, ಚಾರ್ವಾಕರು ಅಂತ.
ಹಾಂ ಹಾಂ ಚಾರ್ವಾಕರನ್ನೇ ಅವನು ಇಲ್ಲಿ ಗಮನಿಸ್ಕೊಂಡು ಹೇಳ್ತಾ ಇದ್ದಾನೆ. ಆದರೆ ಈ ಚಾರ್ವಾಕ ಸಿದ್ಧಾಂತ ಇದ್ದವರೆಲ್ಲ ಹೀಗೆ ಅಂತ ಅರ್ಥ ಅಲ್ಲ.
ಚಾರ್ವಾಕ ಸಿದ್ಧಾಂತ ಇದ್ದವರೆಲ್ಲ ಹೀಗೆ ಅಂತಲ್ಲ, ಆದರೆ ಚಾರ್ವಾಕ ಸಿದ್ಧಾಂತ ಇದಕ್ಕೆ ತಂದು ನಿಲ್ಲಿಸಿಬಿಡತ್ತೆ ಅಂತ, ವ್ಯವಸ್ಥೆಯನ್ನು ಅರಾಜಕಗೊಳಿಸಿಬಿಡತ್ತೆ ಅಂತ.
ಚಾರ್ವಾಕರು ಈ ಬದುಕಿನ ಬಗ್ಗೆ ಅವ್ರಿಗೆ ವ್ಯಾಮೋಹ ಇದೆ. ಅವರು ಸಾಲ ಮಾಡಿ ತುಪ್ಪ ತಿನ್ನು ಅನ್ನೋದು, ಇಲ್ಲಿ ನೀನು ಖುಷಿಯಾಗಿರೋ ಅನ್ನೋದು ಹೇಳ್ತಾರೆ.
ಹಾಂ, ಅಲ್ಲ ಅಲ್ಲ, ಅಲ್ಲೇ ಹಾಳು ಮಾಡೋದು ಬಂದ್ಬಿಡ್ತು ಅಂತ.
ಇಲ್ಲಿ ಹಾಳು ಮಾಡು ಅಂತ ಹೇಳಲ್ಲ ಅವರು.
ಈಗ ಸಾಲ ಮಾಡಿ ತುಪ್ಪ ತಿನ್ನು ಅಂತ ಅಂದಾಗ ಏನಂದರೆ ಕಂಡರ್ ದುಡ್ಡಲ್ಲಿ ತುಪ್ಪ ತಿನ್ನು ಅಂತ ಹೇಳಿದಾಗಾಯ್ತು. ಅವನ ಬೆವರಿನ ದುಡ್ಡಲ್ಲಿ ನೀನು ಮಜಾ ಮಾಡು ಅಂತ ಹೇಳಿದಾಗ ಈ ಎಲ್ಲರೂ ಇದಕ್ಕೆ ಹೊರಟ್ರೆ ಅವ್ಯವಸ್ಥೆ. ನಾಳೆ ಸಾಲ ಹುಟ್ಟಲ್ಲ ಅಂತಂದಾಗ ಏನಾಗುತ್ತೆ ಅಂದರೆ ದರೋಡೆ ಮಾಡುವಂತಲ್ಲಿಗೆ ಹೋಗ್ಬಿಡುತ್ತೆ. ಯಾಕೆಂದರೆ ನಿನ್ನ ದುಡ್ಡು ಅವನ ದುಡ್ಡು ಅಂತೇನಿಲ್ಲ ಇಲ್ಲಿ. ನಿನ್ನ ದುಡ್ಡು ಅವನ ದುಡ್ಡು ಅಂತ ಬರೋದು ಪಾಪ ಪುಣ್ಯ ಜನ್ಮ ಜನ್ಮಾಂತರ ಕತೆ ಅಂತಿದ್ದಾಗ ಅವೇನೂ ಇಲ್ಲ. ಇಲ್ಲಿರೋದೆಲ್ಲ ಅನುಭವಿಸೋದಕ್ಕೆ ಇರೋದು. ನೀನು ಅನುಭವಿಸಿದ್ರು ನೀನು ಅನುಭವಿಸು, ಅವನು ಅನುಭವಿಸೋದು ಅನುಭವಿಸ್ತಾನೆ ಅಂತ ಹೊರಟು ಬಿಟ್ಟರೆ ಏನಾಗುತ್ತೆ ಅಂದರೆ ಯಾರ ಹತ್ರ ಇದ್ದಿದ್ದನ್ನು ಯಾರೋ ಕಿತ್ಕೋಬೋದು. ಅದು ಇದು ಕಾಡಿನ ನ್ಯಾಯ ಅಂತ ಕರೀತಾರಲ್ಲ, ಸಾಮರ್ಥ್ಯ ಇದ್ದವನು ಕಿತ್ಕೊಂಡು ತಿಂತಾನೆ ಅಂತ ಆಗ್ಬಿಡುತ್ತೆ. ದುರ್ಬಲನಿಗೊಂದು ಬದುಕಿದೆ, ಸಮಾನ ಬದುಕಿದೆ ಅನ್ನೋ ಅಂಶ ಕಿತ್ಕೊಂಡು ಹೋಗ್ಬಿಡುತ್ತೆ ಅಂತ. ಹಾಗಾಗಿ ಚಾರ್ವಾಕತನದಲ್ಲಿ, ಚಾರ್ವಾಕ ಸಿದ್ಧಾಂತದಲ್ಲಿರೋ ದೊಡ್ಡ ಲೋಪ ಅದು ಅಂತ. ಅದನ್ನೇ ಹಾಗೆ ಸ್ವೀಕಾರ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ, ಯಾವುದೂ ಇಲ್ಲ ಅಂತಂದಾಗ ಸುಖ ಪಡೋದಷ್ಟೇ ಬದುಕಿನ ಗುರಿ ಅಂತಂದಾಗ ಅದಕ್ಕೆ ಚೌಕಟ್ಟು ತರೋದು ಎಲ್ಲಿಂದ ಅಂತ, ಆ ಚೌಕಟ್ಟು ಉಳ್ಕೊಳ್ಳೋದೇ ಇಲ್ಲ ಅಂತ. ಅಪರಸ್ಪರ ಸಂಭೂತಂ ಕಿಮನ್ಯತ್ ಕಾಮಹೈತುಕಂ. ಈ ಜಗತ್ತು ಈಗ ಭಗವಂತನಿಂದ ಸೃಷ್ಟಿಯಾಯಿತು, ಈಶ್ವರನಿಂದ ಸೃಷ್ಟಿಯಾಯಿತು ಅನ್ನೋ ಮಾತಿದೆಯಲ್ಲ, ಅದನ್ನು ಒಪ್ಪೋದಿಲ್ಲ ಅವರು. ಅವ್ರೇನು ಹೇಳ್ತಾರೆ ಅಂದರೆ ಜಗತ್ತು ಸೃಷ್ಟಿಯಾಗಿದ್ದು ಕಾಮದಿಂದಾಗಿ ಅಂತ ಹೇಳ್ತಾರೆ ಅಂತ. ಕಾಮಹೈತುಕಂ ಅಂತ, ಹೇತು ಅಂದರೆ ಕಾರುಣ, ಹೇತು ಅಂದರೆ ಕಾರಣ. ಜಗತ್ತು ಹೇಗೆ ಸೃಷ್ಟಿಯಾಗತ್ತೆ ಅಂತ ಅಂದರೆ ಅಧ್ಯಾತ್ಮ ಹೇಳುತ್ತೆ, ತತ್ವಶಾಸ್ತ್ರ ಹೇಳುತ್ತೆ, ಒಬ್ಬ ಮೇಲಿದ್ದಾನೆ, ಅವನು ಈ ಜಗತ್ತನ್ನು ಸೃಷ್ಟಿಸ್ತಾನೆ, ಇದನ್ನು ವ್ಯವಸ್ಥೆಗೊಳಿಸ್ತಾನೆ, ನಡೆಸ್ತಾನೆ ಅಂತ. ಅವ್ರ ಪ್ರಕಾರ ಅಂಥದ್ದೆಲ್ಲ ಏನೂ ಇಲ್ಲ. ಒಂದು ದೇಹಕ್ಕೊಂದು ಬಯಕೆ ಹುಟ್ಟುಕೊಳ್ಳುತ್ತೆ, ಒಂದು ಲೈಂಗಿಕ ಆಸಕ್ತಿ ಹುಟ್ಕೊಳ್ಳುತ್ತೆ. ಎಲ್ಲ ಜೀವಿಗಳು ಲೈಂಗಿಕ ಆಸಕ್ತಿಯ ಕಾರಣದಿಂದಾಗಿ ಜೀವಿ ಹುಟ್ಕೊಳ್ಳುತ್ತೆ, ಒಂದು ಮಗು ಹುಟ್ಕೊಳ್ಳುತ್ತೆ ಅನ್ನೋದು ಬಿಟ್ಟರೆ ಅದ್ರಲ್ಲಿ ಮತ್ತೇನೂ ಇಲ್ಲ ಅಂತ. ಹಾಗಾಗಿ ಈ ಜಗತ್ತೇನು ಅಂತ ಅಂದರೆ ಒಂದು ಕಾಮದ ಫಲಿತಾಂಶ ಅಷ್ಟೇ ಅಂತ.
ಓಕೆ ಓಕೆ ಹ್ಞೂ
ಯಾವುದೇ ಜೀವಿ ಇದ್ದರೂ ದೇಹದ ಹಸಿವು ನಿವಾರಣೆಗಾಗಿ ಒಂದು ಕ್ರಿಯೆ ಆಯಿತು, ಆ ಕ್ರಿಯೆಯಿಂದಾಗಿ ಇನ್ನೊಂದು ಜೀವ ಹುಟ್ಟುಕೊಳ್ಳುತ್ತೆ ಅಂತ ಅಷ್ಟಕ್ಕೆ ತಂದು ನಿಲ್ಲಿಸ್ತಾರೆ ಅವರು ಅಂತ.
ಓಕೆ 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 ಹ್ಞೂ ಹ್ಞೂ
ಏತಾಂ ದೃಷ್ಟಿಮವಷ್ಟಭ್ಯ ನಷ್ಟಾತ್ಮಾನೋಲ್ಪಬುದ್ಧಯ ಪ್ರಭವಂತ್ಯುಗ್ರಕರ್ಮಾಣ ಕ್ಷಯಾಯ ಜಗತೋ ಹಿತಾಃ. ಈ ದೃಷ್ಟಿ ಯಾರಿಗೆ ಬಂದಿರುತ್ತೋ ಅವರಿಗೆ, ಏತಾಂ ದೃಷ್ಟಿಂ ಅವಷ್ಟಭ್ಯ, ಈ ದೃಷ್ಟಿ ಬಂದವರು ಅಂದರೆ ಈ ದರ್ಶನ, ಈ ನೋಟ ಬಂದವರು ಏನು ಮಾಡ್ತಾರೆ ಅಂದರೆ ಇವರು ಕ್ರೂರ ಕರ್ಮಿಗಳಾಗ್ತಾರೆ ಅಂತ ಕರೀತಾನೆ. ಪ್ರಭವಂತಿ ಉಗ್ರಕರ್ಮಾಣ ಅಂತ. ಅಂದರೆ ಇದಕ್ಕೆ ಯಾರೂ ಇಲ್ಲ, ಹೇಳೋರು ಕೇಳೋರಿಲ್ಲ, ಇದಕ್ಕೊಂದು ವ್ಯವಸ್ಥೆ ಇಲ್ಲ ಅಂತ ಅಂದಾಗ ಸಾಲ ಮಾಡಿ ತುಪ್ಪ ತಿನ್ನೋ ಅನ್ನೋ ನಿರ್ಣಯಕ್ಕೆ ಬಂದಾಗ ಕಿತ್ಕೊಂಡು ತಿನ್ನೋದು ಅಂತ ಬಂದುಬಿಟ್ರೆ ಏನಾಗುತ್ತೆ ಅಂದರೆ ಉಗ್ರಕರ್ಮಿಗಳಾಗ್ತಾರೆ ನೆಕ್ಸ್ಟು ಅಂತಂದರೆ ಕ್ರೂರ ಕರ್ಮಿಗಳು ಆಗ್ತಾರೆ ಅಂತ. ಅಂದರೆ ಯಾರ ತಲೆ ಒಡೆದಾದರೂ ಹಣ ಮಾಡಬಹುದು, ಯಾರನ್ನು ಕೊಂದು ಯಾರಿದ್ದನ್ನಾರು ಕಿತ್ಕೋಬೋದು, ಯಾರ ಜಾಗಕ್ಕೆ ಬೇಕಿದ್ರೂ ನಾವು ನಮ್ಮ ಸಾಮರ್ಥ್ಯವನ್ನು ಬಲವನ್ನು ಉಪಯೋಗಿಸಿ ಅವ್ರ ಜಮೀನನ್ನು ನಮ್ಮದು ಅಂತ ಮಾಡ್ಕೋಬೋದು, ಬೇಲಿ ಹಾಕ್ಕೋಬೋದು, ನಡೆಯತ್ತಲ್ಲ ಜಗತ್ತಿನಲ್ಲಿ. ಇಡೀ ನಮ್ಮ ಕಾನೂನು ಅನ್ನೋದು ಏನು ಮಾಡ್ತಾ ಇರುತ್ತೆ ಅಂತ ಅಂದರೆ, ಕಾನೂನು, ಪೊಲೀಸು, ಕೋರ್ಟು ಅನ್ನೋದು ಏನು ಮಾಡ್ತಾ ಇರುತ್ತೆ ಅಂದರೆ, ಇನ್ನೊಬ್ಬನದ್ದನ್ನು ಮತ್ತೊಬ್ಬ ಕಿತ್ಕೊಳ್ಳದ ಇರೋ ಹಾಗೆ ನೋಡ್ತಾ ಇರತ್ತಲ್ವ. ಅದು ಏನೇ ಇರಲಿ, ಅದು ಯಾರಿಗೊಬ್ಬ ಪ್ರಮೋಷನ್ ಸಿಗಬೇಕಾದವನಿಗೆ ಸಿಗಲಿಲ್ಲ ಅಂತ ಇರೋದಾಗಿರ್ಬೋದು, ಅವನ ಭೂಮಿ ಅವನಿಗೆ ಉಳಿಬೇಕು ಅಂತ ಅನ್ನೋದಾಗಿರ್ಬೋದು, ಅಥವಾ ಇಷ್ಟು ಮೋಸಗಳು ನಡೆಯುತ್ತಲ್ಲ, ಫ್ರಾಡ್ಗಳು ನಡೆಯುತ್ತಲ್ಲ ಎಷ್ಟು, ಇದನ್ನು ರಕ್ಷಣೆ ಮಾಡೋದಕ್ಕೆ ಅಂತಲೇ ಇಡೀ ವ್ಯವಸ್ಥೆ ಕೆಲಸ ಮಾಡ್ತಾ ಇರುತ್ತೆ. ಅಂದರೆ ಒಟ್ಟು ಇಡೀ ವ್ಯವಸ್ಥೆ ಏನು ಮಾಡ್ತಾ ಇದೆ, ಆಳುವವರು ಮಾಡ್ತಾ ಇದ್ದಾರೆ ಅಂದರೆ ಇಷ್ಟೇ. ಅಲ್ಲಿ ಸೈನ್ಯ ನಿಂತ್ಕೊಂಡು ಕಾಪಾಡ್ತಾ ಇದೆ ಅಂದರೆ ಅದು ಅವರ ಹಕ್ಕು, ಈ ಗಡಿಯ ಒಳಗಿರೋವರ ಹಕ್ಕು, ಅವರು ಅದನ್ನು ಅನುಭವಿಸಬೇಕೇ ಹೊರತು ನೀನು ಬರಬೇಡ, ನಿನ್ನ ಹಕ್ಕು ಗಡಿಯ ಆಚೆಯದ್ದು ಅಂತಲೇ ಸೈನ್ಯ ಹೇಳುತ್ತಲ್ವ ಅಂತ. ಹಾಗಾಗಿ ಅದಿಲ್ಲದೆ ಕ್ರೂರಕರ್ಮಿಗಳಾಗಿ ಇವರು ಜಗತಃ ಕ್ಷಯಾಯ ಅಹಿತಾಹ, ಜಗತ್ತಿಗೆ ಅಹಿತರಾಗಿ ಹಿತೈಷಿಗಳಾಗದೆ ಜಗತ್ತಿನ ನಾಶಕ್ಕೆ ಮುಂದುವರೆದು ಬಿಡ್ತಾರೆ ಅಂತ ಅದನ್ನೇ ಹೇಳ್ತಾ ಇರೋದು. ಅಂದರೆ ಈ ಮನೋಭಾವ ಏನು ಮಾಡುತ್ತೆ, ಚಾರ್ವಾಕ ಮನೋಭಾವ ಅಂತ ಅಂದರೆ, ನಾಳೆ ಒಂದು ದಿನ ಎಲ್ಲರೂ ಇಷ್ಟೇ ಅಲ್ವಾ ಬದುಕು ಅಂದರೆ ಅಂತ ಬಂದುಬಿಟ್ರೆ ನಿರ್ಣಯಕ್ಕೆ, ನಾನು ಸುಖ ಪಡೋದಷ್ಟೇ ನನ್ನ ಬದುಕು ಅನ್ನೋ ನಿರ್ಣಯಕ್ಕೆ ಬಂದರೆ ಪಕ್ಕದವನಿಗೆ ಏನಾದರೂ ಸಮಸ್ಯೆ ಇಲ್ಲ ಅಂತ. ಇಲ್ಲಿ ಗಮನಿಸಬೇಕಾದ್ದೇನು ಅಂತ ಅಂದರೆ, ಈ ಚಾರ್ವಾಕರು ಅಂತ ಯಾರೋ ಇದ್ದಾರೆ, ನಾವೆಲ್ಲ ಚಾರ್ವಾಕರಲ್ಲ, ನಾವೆಲ್ಲ ದೇವರನ್ನು ನಂಬುತ್ತೇವೆ ಅಥವಾ ಇನ್ನೊಂದನ್ನು ನಂಬುತ್ತೇವೆ ಅಂತ ನಾವು ಅಂದ್ಕೊಂಡ್ಬಿಡ್ಬಾರ್ದು. ಚಾರ್ವಾಕತನ ನಮ್ಮಲ್ಲೂ ಇರುತ್ತೆ, ನಮ್ಮಲ್ಲೂ ಇರುತ್ತೆ. ಈಗ ಈ ಕ್ಯೂ ನಿಲ್ಲೋದು ಇನ್ನೊಂದೋ ಮಾಡುವಾಗ ನೋಡಬೇಕು, ಒಂದು ಸಣ್ಣ ಸಣ್ಣ ವರ್ತನೆ ಹೇಳೋದು, ಈ ಕೈ ಹಿಂಗಿರುತ್ತೆ ಗಮನಿಸಿರ್ಬೋದು ನೀವು, ಅವನು ಹಿಂಗೆ ತಳ್ತಾನೆ ಇರ್ತಾನೆ ಮತ್ತೊಬ್ಬನ್ನ ಅಂತ. ಈ ತಳ್ತಾನೆ ಇರೋದು ಯಾಕೆ ಅಂತ ಅಂದರೆ, ನಾನೊಬ್ಬನೇ ಅಂತ, ನಾನು ಮುಂದೆ ಹೋಗಬೇಕು, ಇದು ನನಗೆ ಮಾತ್ರ ಬೇಕು, ನಾನು ಇದನ್ನು ನಿನಗಿಂತ ಮೊದಲು ಪಡ್ಕೋತೀನಿ, ನಿನಗೆ ಆಮೇಲೆ ಸಿಗತ್ತೋ ಸಿಗಲ್ವೋ ನನಗೆ ಸಂಬಂಧ ಇಲ್ಲ, ನಂದಂತೂ ನಾನು ತೊಗೊಂಡು ಹೋಗ್ಬಿಡ್ತೀನಿ ಅಂತ. ಬಸ್ಸಲ್ಲಿ ಸೀಟ್ ಹಿಡೋದಕ್ಕೆ ಹೋಗೋದು ಅನ್ನೋ ಥರ ಸಣ್ಣ ಸಣ್ಣ ಅಂಶಗಳಿವೆಯಲ್ಲ, ಈ ಕಡಿಮೆ ಆಗಿರ್ಬೋದು ಒಂದಿಷ್ಟು. ಬಸ್ಸಲ್ಲಿ ಸೀಟ್ ಹಿಡಿಯೋದಕ್ಕೆ ಓಡೋದು ಮೊದಲೆಲ್ಲ ಭಾರಿ ಇರ್ತಿತ್ತಲ್ಲ, ನಿಮಗಂತೂ ಭಾಳ ಚೆನ್ನಾಗಿ ಗೊತ್ತಿರುತ್ತೆ ಅದು, ಟವೆಲ್ ಹಾಕೋದು ಕಿಟಕಿಯಿಂದ ಅಂತ ಏನೇನೋ ಅಂತ. ಈ ತರಹದ ವರ್ತನೆಗಳಲ್ಲೂ ಕೂಡ ಅದಿದೆ ಅಂತ. ಅದು ಅಂದರೆ ನಾನು ನನ್ನದಾಗಿಸಿಕೊಳ್ತೇನೆ ಎಲ್ಲವನ್ನ ಅಂತ, ಅದಕ್ಕೊಂದು ನ್ಯಾಯವಾದ ಅಥವಾ ಎಲ್ಲರಿಗೂ ಹಂಚಿ ನಿನಗಷ್ಟು ನನಗಷ್ಟು ಅನ್ನುವ ಯಾವ ಭಾವವೂ ಇಲ್ಲದ ನನಗೆ ಅಂತ, ನಾನು ಮೊದಲು ಬಂದು ಕೂತಿರೋದ್ರಿಂದ ನನ್ನ ಸೀಟು ಇದು ಅಂತ. ಈಗ ಬಸ್ಸಲ್ಲಿ ಸೀಟ್ ಯಾರದ್ದು ಅನ್ನೋ ತೀರ್ಮಾನ ಹೆಂಗೆ ಅಂತ, ನಾನು ಕೂತಿರೋದ್ರಿಂದ ನನ್ನ ಸೀಟು ಅಂತ. ಅದ್ರ ಬದಲು ನಾನು ಸ್ವಲ್ಪ ಹೊತ್ತು ಕೂತ್ಕೋತೀನಿ, ನೀನು ನಿಂತ್ಕೊಂಡಿದೀಯಲ್ಲ, ನೀನು ಸ್ವಲ್ಪ ಹೊತ್ತು ಕೂತ್ಕೋ ಅನ್ನೋ ಥರದ್ದು ವ್ಯವಸ್ಥೆಗಳು ಎಲ್ಲಿರುತ್ತೆ ಅಂತ. ಆವಾಗಿಂದ ನಿಂತ್ಕೊಂಡಿದ್ದೀರಲ್ಲ, ಸ್ವಲ್ಪ ಸ್ವಲ್ಪ ನೀವು ಕೂತ್ಕೊಳ್ಳಿ ಅಂತ. ಇಲ್ಲಿ ನನ್ನ ಸೀಟು ಅಂತ, ಈಗ ನನ್ನ ಸೀಟು ಅಂತ ಹೆಂಗೆ ಬಂತು? ಇವನು ಕೊಟ್ಟಷ್ಟೇ ದುಡ್ಡು, ಸೀಟಲ್ಲಿ ಕೂತ್ಕೊಂಡವ್ನು ಕೊಟ್ಟಷ್ಟೇ ಟಿಕೆಟಿಗೆ ದುಡ್ಡನ್ನು ನಿಂತ್ಕೊಂಡವನು ಕೊಟ್ಟಿದ್ದಾನೆ. ಆದರೆ ಲಾಜಿಕ್ ಇಷ್ಟೇ, ಮೊದಲು ಬಂದು ಸೀಟ್ ಹಿಡ್ಕೊಂಡವನಿಗೆ ಸೀಟು ಅಂತ.
ಅವ್ನು ಹಿಡ್ಕೋಬೋದು, ಇಲ್ಲ ಖರ್ಚೀಫ್ ಹಾಕ್ಬೋದು, ಇಲ್ಲ ಅವ್ನ ಮಗನ ಬೇಕಾದ್ರೆ ಒಳಗಡೆ ಇಳಿಸ್ಬೋದು ಕಿಟಕಿಯಿಂದ.
ಖರ್ಚೀಫ್ ಹಾಕೋದು, ಚಪ್ಪಲಿ ಗಿಪ್ಲಿ ಎಲ್ಲ ಹಾಕೋದು, ಏನೇನೆಲ್ಲ ಮಾಡ್ತಿದ್ರು.
ಈಗ ಫ್ರೀ ಬಂದಮೇಲೆ ಸ್ವಲ್ಪ ಹೆಣ್ಮಕ್ಳ ಮಧ್ಯೆನೇ ಜಗಳ ಆಗ್ತದೆ. ಆ ವಿಡಿಯೋಗಳು ಬರ್ತಾ ಇವೆ, ಬರ್ತಾ ಇರೋದ್ರಿಂದ ಹೇಳ್ತಾ ಇರೋದಷ್ಟೇ.
ಹೌದು. ಹಾಂ ಹಾಂ. ಈ ಬಸ್ಸಿಂದ ಉದಾಹರಣೆ ತಗೊಳ್ತಾ ಇರೋದು ಯಾಕೆ ಅಂದರೆ ಇದು ನಮಗೆ ಸುಲಭಕ್ಕೆ ಅರ್ಥ ಆಗುತ್ತೆ ಅಂತ. ನಾವೆಲ್ಲ ಕಡೆ ಅವಕಾಶಗಳನ್ನು ಹೀಗೆ ಈ ಗ್ರ್ಯಾಬ್ ಮಾಡೋದು ಅಂತ ಒಂದು ಇದೆಯಲ್ಲ, ಕಿತ್ಕೊಳ್ಳೋದು ಅಂತ ಒಂದು ಇದೆಯಲ್ಲ, ಅಭ್ಯಾಸ ನಮಗೆ ಇದ್ದೇ ಇರುತ್ತೆ. ಅದು ಮನುಷ್ಯನಿಗೆ ಎಲ್ಲಾದರೂ ಒಂದು ಕಡೆ ಅವಕಾಶ ಕಿತ್ಕೊಳ್ಳೋದು ಅನ್ನೋದು ಇದ್ದೇ ಇರುತ್ತೆ. ಇದು ಚಾರ್ವಾಕತನದ ಪರಿಣಾಮ ಅಂತ. ಅಂದರೆ ಎಲ್ಲೋ ಒಂದು ಕಡೆಗೆ ನಾವು ಇದನ್ನೆಲ್ಲ ಒಪ್ಪಿಕೊಂಡೂ ಕೂಡ ಎಲ್ಲೋ ಒಂದಿಷ್ಟು ಚಾರ್ವಾಕತನ ಅನ್ನೋದು ಇದ್ದೇ ಇರುತ್ತೆ. ಎಲ್ಲರಲ್ಲೂ ಚಾರ್ವಾಕತನ ಅಂತ ಇದ್ದೇ ಇರುತ್ತೆ ಅಂತ. ಅಂದರೆ 100% ಅಂತಲ್ಲ ಎಲ್ಲರಲ್ಲೂ, ಅಂದರೆ 99% ಜನರಲ್ಲಿ ಇದ್ದೇ ಇರುತ್ತೆ. ಒಂದೊಮ್ಮೆ ಇಲ್ಲ ಅಂತ ಅಂದರೆ ಅವನು ತಪ್ಪೇ ಮಾಡೋಲ್ಲ ಅಂತ.
ಓಕೆ. ಹ್ಞೂ ಹ್ಞೂ
ಅದು ನಮ್ಮ ಗುರುಗಳು ರಾಮಭದ್ರಾಚಾರ್ಯ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು ಅಂತ. ಒಬ್ಬನೇ ಇದ್ದಾಗ ಮನೆಯಲ್ಲಿ ಬಾಗಿಲ ಸಂಧಿಯಲ್ಲೂ ತಪ್ಪು ಮಾಡಿಲ್ಲವಾ ಅಂತ.
<laughs> ಓಕೆ.
ಈಗ ಅವನನ್ನು ನೀವು ಸಜ್ಜನ ಅಂತ ಪರಿಗಣಿಸಬೇಕಿದ್ರೆ, ಒಬ್ಬನನ್ನು ಆಸ್ತಿಕ ಅಂತ ಪರಿಗಣಿಸಬೇಕಿದ್ರೆ, ಅಂದರೆ ಇದನ್ನೆಲ್ಲ ನೋಡುವ ಒಬ್ಬ ಇದ್ದಾನೆ, ಇದನ್ನು ಆಳುವ ಒಬ್ಬ ಇದ್ದಾನೆ, ಅವನು ಪಾಪ ಪುಣ್ಯಗಳನ್ನು ನಿರ್ಣಯಿಸ್ತಾನೆ, ನಮಗೆ ನಾಳೆ ಇಂತಹ ಪಾಪ ಬರುತ್ತೆ ಅನ್ನೋದು ನಿಜವಾದ ಆಸ್ತಿಕತೆ ಅನ್ನೋದಿದ್ರೆ ಒಬ್ಬಂಟಿ ಇದ್ದಾಗಲೂ ತಪ್ಪು ಮಾಡೋಲ್ಲ ಅಂತ. ಸಮೂಹದಲ್ಲಿ ತಪ್ಪು ಮಾಡೋಲ್ಲ ಅನ್ನೋದು ಒಂದು ಸಹಜ. ಎರಡು ಕಾರಣ, ಒಂದು ಮರ್ಯಾದೆ ಪ್ರಶ್ನೆ, ಎರಡನೆಯದು ಶಿಕ್ಷೆಯ ಭಯ. ಆದರೆ ಸಾಕ್ಷಿಗಳೇ ಇಲ್ಲ ಅಂತ ಅನ್ನಿಸಿದಾಗಲೂ ಒಬ್ಬ ತಪ್ಪು ಮಾಡಲ್ವ ಅನ್ನೋದ್ರ ಮೇಲೆ ನಿರ್ಣಯ ಆಗತ್ತೆ ಅಂತ, ತಪ್ಪು ಮಾಡಲ್ವಾ ಅನ್ನೋದು ನಿರ್ಣಯ ಆಗತ್ತೆ ಅಂತ. ಹಾಗಾಗಿ ಆ ಮಟ್ಟಿಗೆ ಅಂತ ಯೋಚನೆ ಮಾಡಿದಾಗ ನಾವು ಆ ಮಟ್ಟಿಗ ಅಂತ ನಮ್ಮನ್ನೇ ನಾವು ವಿಮರ್ಶೆಗೆ ಒಳಪಡಿಸ್ಕೊಂಡ್ರೆ ಈ ಥರದ ಚಾರ್ವಾಕತನ ನಮ್ಮಲ್ಲೂ ಇದ್ದಿರತ್ತೆ ಅನ್ನೋದು ಗೊತ್ತಾಗತ್ತೆ ಅಂತ. ಹಾಗಾಗಿ ಇದು ಯಾರಿಗೋ ರಾವಣನ ಬಗ್ಗೆ ದುರ್ಯೋಧನನ ಬಗ್ಗೆ ಹೇಳ್ತಾ ಇರೋದೇನೂ ಅಲ್ವೇ ಅಲ್ಲ ಅಂತ. ಕಾಮಮಾಶ್ರಿತ್ಯ ದುಷ್ಪೂರಂ ದಂಭಮಾನ ಮದಾನ್ವಿತಾಃ ಮೋಹಾದ್ ಗೃಹೀತ್ವಾ ಸದ್ಗ್ರಾಹಾನ್ ಪ್ರವರ್ತಂತೆ ಶುಚಿವ್ರತಾಃ. ಆಸೆ ಒಂದೇ ಉಳಿಯತ್ತೆ ಅವರಿಗೆ, ಆಸೆ ಒಂದೇ, ಕಾಮಂ ಆಶ್ರಿತ್ಯ. ಈ ಥರದವ್ರು ಹೇಗಿರ್ತಾರೆ ಅಂದರೆ, ನನಗೇನೋ ಸಿಗಬೇಕು, ನನಗೊಂದು ಬಯಕೆ ಹುಟ್ಟಿದೆ, ನಾನು ಇದನ್ನು ತೀರಿಸ್ಕೊಳ್ಬೇಕಷ್ಟೇ, ಉಳಿದಿದ್ದು ಸಂಬಂಧ ಇಲ್ಲ, ಪಕ್ಕದವನ ಬದುಕೇನೋ ಪಕ್ಕದ ವ್ಯವಸ್ಥೆಯ ಬದುಕೇನೋ ಅನ್ನುವ ಯಾವುದು ತನಗೆ ಸಂಬಂಧ ಇಲ್ಲ ಅಂತ.
ಅದನ್ನು ಹೇಳುವಾಗ ಹೇಳ್ತಾನೆ ಅವನು, ಕಾಮಂ ಆಶ್ರಿತ್ಯ ದುಷ್ಪೂರಂ ಅಂತ, ಅಂದರೆ ಪೂರೈಸಲಾಗದ ಅನ್ನುವ ಅರ್ಥದಲ್ಲಿ ಮುಗಿಯದ ಆಸೆಗಳು ಅಂತ. ಅದಕ್ಕೊಂದು ಎಂಡ್ ಅಂತ ಇಲ್ಲ, ಎಂಡ್ಲೆಸ್ ಅದು ಅಂತ. ಅಷ್ಟು ಆಸೆಗಳನ್ನು ಇಟ್ಟುಕೊಂಡು ಹೋಗ್ತಲೇ ಇರ್ತಾರೆ ಇವರು ಅಂತ. ಒಂದಾಸೆ ಅದನ್ನು ಈಡೇರಿಸ್ಕೊಳ್ಳೋದು, ಇನ್ನೊಂದು ಆಸೆ, ಇನ್ನೊಂದು ಆಸೆ, ಇನ್ನೊಂದು ಆಸೆ ಅಂತ ಬರ್ತಾ ಇರತ್ತೆ. ನನ್ನಾಸೆ ಈಡೇರಬೇಕು ಅನ್ನೋದು ಮಾತ್ರ ಉಳ್ಕೊಂಡ್ಬಿಡುತ್ತೆ ಅವರಿಗೆ ಅಂತ. ದಂಭಮಾನ ಮದಾನ್ವಿತಾಹ, ಯಾವಾಗ ಈ ಆಸೆಗಳೆಲ್ಲ ಹುಟ್ಟುಕೊಂಡ್ವೋ ಅದರ ನಂತರ ಮೊದಲು ಹೇಳಿದ್ನಲ್ಲ ಅದೆಲ್ಲ ಬಂದ್ಬಿಡುತ್ತೆ.
ಓಕೆ.
ದಂಭ, ಮದ, ಮಾನ ಅಂದರೆ ಅತಿಮಾನ, ಅಭಿಮಾನ ಅಂತ ಕರೆದ್ನಲ್ಲ ಅದು, ದುರಹಂಕಾರ, ಅವೆಲ್ಲವೂ ಬಂದು ಬಿಡುತ್ತೆ.
ಹ್ಞೂ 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 ದುರಭಿಮಾನ.
ಇದರ ಜೊತೆಗೆ ಏನಾಗುತ್ತೆ ಅಂದರೆ ಒಂದು ಅಜ್ಞಾನ ಅಂತ ಹೇಳಿದ್ನಲ್ಲ ಅದು ಬರುತ್ತೆ. ಮೋಹಾದ್ ಗೃಹೀತ್ವಾ ಸದ್ಗ್ರಾಹಾನ್ ಅಂತ, ಅಂದರೆ ಯಾವುದನ್ನು ಹೇಗೆ ತೆಗೆದುಕೊಳ್ಬೇಕೋ ಹಾಗೆ ತೆಗೆದುಕೊಳ್ಳೋದೇ ಇಲ್ಲ ಅಂತ. ಅಜ್ಞಾನದಿಂದಲೇ ತೆಗೆದುಕೊಳ್ಳೋದು ಎಲ್ಲವನ್ನು ಅಂತಂದರೆ ತಪ್ಪಾಗಿಯೇ ಅರ್ಥ ಮಾಡ್ಕೊಳ್ಳೋದು ಅಂತ.
ಓಕೆ.
ಎಲ್ಲವನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಪ್ರವರ್ತಂತೆ ಅಶುಚಿವ್ರತಾಹ. ಈ ಅಶುದ್ಧಿ ಅನ್ನೋದಿದೆಯಲ್ಲ ಅದು ವ್ರತತ್ತರ ಆಗಿಬಿಡತ್ತೆ ಅವರಿಗೆ ಅಂತ. ಅಂದರೆ ಅಶುದ್ಧಿ ಅನ್ನೋದು ಅಂತರಂಗದ ಅಶುದ್ಧಿ, ಮೋಸ ಮಾಡೋದು, ಇನ್ನೊಂದು. ಈ ವ್ರತ ಅಂದರೆ ಏನು ಅಂತ ಕೇಳಿದರೆ ಅದನ್ನು ಬಿಡೋದೇ ಇಲ್ಲ ಅನ್ನೋದಕ್ಕೆ ವ್ರತ ಅಂತ ಹೆಸರು. ಏನೋ ಒಂದನ್ನು ಮಾಡಬೇಕು, ಮಾಡಲೇಬೇಕು ಅಂತಂದರೆ ಅದಕ್ಕೆ ವ್ರತ ಅಂತ ಹೆಸರು.
ವ್ರತದಂತೆ ಪಾಲಿಸಿದನು ಅಂತ.
ವ್ರತ ಅಂತೆ ಪಾಲಿಸಿದನು ಅಂತ.
ಹ್ಞೂ
ಅಶುಚಿ ವ್ರತಾಹ ಅಂತ ಶಬ್ದ ಬಳಸ್ತಾನೆ ಇವನು. ಅಂದರೆ ಮೋಸ ಮಾಡುವುದು ಅವರ ವ್ರತವಾಗಿ ಬಿಡತ್ತೆ ಕೊನೆಗೆ ಅಂತ. ಒಂದ್ಸಲ ಮೋಸ ಮಾಡ್ದ, ಏನೋ ಒಂದು ಬೇಕಿತ್ತು ಅನ್ನೋ ಅಲ್ಲಿಗೆ ನಿಲ್ಲೋದೇ ಇಲ್ಲ ಅಂತ. ಸರಿ, ಅವನೇನೋ ಬದುಕಲ್ಲೊಂದು ಸೆಟ್ಲ್ ಆಗಬೇಕಾಗಿತ್ತು, ಒಂದು ಸಲ ಏನೋ ಮಾಡಿ ಯಾರ್ದೋ ಒಂದು ಅವಕಾಶ ಕಿತ್ಕೊಂಡು ಅಲ್ಲೋ ಕುತ್ಕೊಂಡ್ಬಿಟ್ಟ ಅಂದರೆ ಅಲ್ಲಿಗೆ ಮುಗೀಲಿಲ್ಲ, ಅದು ಶುರು. ಅದು ಆಗ್ತಾ ಇದ್ದಂಗೆ ಒಂದು ಸಲ ಮಾಡಿದ ಮೇಲೆ ಇನ್ನೇನೋ ಎರಡನೇ ಸಲ ಮಾಡ್ತಾನೆ, ಮೂರನೇ ಸಲ ಮಾಡ್ತಾನೆ, ಇದೇ ಅವನ ನಿತ್ಯದ ಚಾಳಿಯಾಗಿಬಿಡತ್ತೆ ಅಂತ.
ಹ್ಞೂ ಹ್ಞೂ ಜೈಲಿಗೆ ಹೋಗೋತನ ಮಾಡ್ತಾನೆ ಅಂತ ಹೇಳ್ಬೋದು.
ಹಾಂ,
ಹ್ಞೂ <laughs> ಜೈಲಿಗೆ ಹೋದ್ಮೇಲೂ ಮಾಡ್ತಾನೆ, ಬಂದಮೇಲೂ ಮಾಡ್ತಾನೆ, ಬಂದಮೇಲೆ ಜಾಮೀನಲ್ಲಿದ್ದಾಗೂ ಮಾಡ್ತಾನೆ ಅಂತವೂ ನೋಡಿದೀವಿ ನಾವು.
ಜೈಲಿಗೆ ಹೋದ್ಮೇಲೂ ಮಾಡ್ತಾನೆ. ಹಾಂ, ಹೌದು ಹೌದು ಹೌದು. ಚಿಂತಾಮಪರಿಮೇಯಾಂಚ ಪ್ರಲಯಾಂತಾಂ ಉಪಶ್ರಿತಾ ಕಾಮೋಪಭೋಗಪರಮಾಹ ಏತಾವದಿತಿ ನಿಶ್ಚಿತಾಹ. ಸುಖವಾಗಿರ್ತಾರ ಇವರು ಅಂತ ಕೇಳಿದರೆ ಸುಖವಾಗೇನಿರೋದಿಲ್ಲ ಅಂತ. ಅಪರಿಮೇಯಾಂ ಪ್ರಲಯಾಂತಾಂ ಚಿಂತಾಂ ಉಪಾಶ್ರಿತಾಹ ಅಂತ. ಚಿಂತೆ ಎಷ್ಟು ತುಂಬಿರುತ್ತೆ ಅವರಲ್ಲಿ ಅಂತ ಅಂದರೆ ಅಪರಿಮೇಯ ಅಂತ. ಪರಿಮೇಯ ಅಂದರೆ ಇಷ್ಟು ಅಂತ ಹೇಳಬಹುದಾದದ್ದು, ಪರಿಮಾಣ ಅಂದರೆ ಅಳತೆ ಅಲ್ಲ, ಇಷ್ಟು ಅಂತ ಹೇಳಬಹುದಾದಷ್ಟಲ್ಲ, ಅಷ್ಟು ಚಿಂತೆ ತುಂಬಿಕೊಂಡಿರ್ತಾರೆ. ಅಂದರೆ ಇಷ್ಟೆಲ್ಲ ಮಾಡಿ, ಇಷ್ಟೆಲ್ಲ ಮಾಡಿಕೊಂಡು ನೀನಾದರೂ ಸುಖವಾಗಿದೆಯಾ? ಅವನ ಸುಖ ಕಿತ್ಕೊಂಡೆ, ಇವನ ಸುಖ ಕಿತ್ಕೊಂಡೆ, ಮತ್ತೊಬ್ಬನ ಸುಖ ಕಿತ್ಕೊಂಡೆ, ಅವನಿಗೆ ಹೊಡೆದೆ, ಇವನಿಗೆ ಬಡದೆ, ಏನೇನೋ ಮಾಡಿದೆಯಲ್ಲಪ್ಪ, ಸುಖವಾ ಅಂದರೆ ಇಲ್ಲ. ಚಿಂತಾಂ ಅಪರಿಮೇಯ, ಅಳತೆ ಇಲ್ಲದ ಚಿಂತೆ. ಅದು ಎಷ್ಟು ಅಂತ ಅಂದರೆ ಪ್ರಳಯಾಂತಾಮ್ ಅಂತ, ಅಂದರೆ ಅವನ ಸಾವಿನವರೆಗೂ ಚಿಂತೆಯೇ ಅಂತ. ಆ ಚಿಂತೆ ಅವನದ್ದು ಯಾವತ್ತು ನಿಂತಿದೆ ಅಂದರೆ ಅವನು ಸತ್ತ ದಿವಸ ಅವನ ಚಿಂತೆ ನಿಂತಿದೆ ಅಂತ.
ಅಥವಾ ಪ್ರಳಯ ಕಾಲದವರೆಗೂ ಅಂತ. ಯಾಕೆಂದ್ರೆ ಇಷ್ಟೆಲ್ಲ ಮಾಡ್ಕೊಂಡ್ಮೇಲೆ ಅವನು ಹುಟ್ಟುತ್ತಾನೇ ಇರ್ತಾನಲ್ಲ, ಪ್ರಳಯವಾಗುವವರೆಗೂ ಅವನು ಹುಟ್ಟುತ್ತಾನೇ ಇರ್ತಾನೆ ಅಂದರೆ ಅಲ್ಲಿಯವರೆಗೂ ಚಿಂತೆ ಏನೂ ಮುಗಿಯೋದಿಲ್ಲ ಅಂತ. ಅಂದರೆ ಸುಖ ಏನೂ ಇಲ್ಲ ಅವನಿಗೂ ಅಂತ, ಇಷ್ಟು ಮಾಡ್ಕೊಂಡವನಿಗೆ ಅಂತ. ಹಾಗೆ ಅಪರಾಧಿ ಸುಖವಾಗಿರೋದಿಲ್ಲ, ದ್ರೋಹಿ ವಂಚಕ ಅವನು ಖಂಡಿತ ಸುಖವಾಗಿರೋದಿಲ್ಲ. ನಮಗೆ ಕಾಣಿಸ್ಬೋದು, ಅವನು ಬಟ್ಟೆ ಚೆನ್ನಾಗಿ ಹಾಕ್ಕೊಂಡಿರ್ಬೋದು, ಒಳ್ಳೆ ಕಾರಲ್ಲಿ ಓಡಾಡ್ತಾ ಇರ್ಬೋದು, ಒಳ್ಳೆ ಮನೇಲಿ ವಾಸ ಮಾಡ್ತಾ ಇರ್ಬೋದು.
ಹೌದು
ನಮಗೆ ಅಂಥದ್ದು ಕಾಣದೇ ಇದ್ದಾಗ ಎಷ್ಟೋ ಸಲ ಬರುತ್ತಲ್ಲ, ಒಳ್ಳೆತನಕ್ಕೆ ಬೆಲೆ ಇಲ್ಲ ನೋಡು, ಎಂಥ ದುಷ್ಟರೆಲ್ಲ ಹೆಂಗೆ ಬದುಕ್ತಾರೆ ಅಂತ ಅಂದ್ಕೊಳ್ಳೋದಿರುತ್ತಲ್ಲ. ಅವರು ಸುಖವಾಗಿದ್ದಾರೆ ಅಂತ ಅನ್ಸತ್ತೆ ಅಷ್ಟೇ ನಮಗೆ ಅಂತ.
ಹೌದು.
ಅವರ ಒಳಗಡೆಯ ಚಿಂತೆ ಅವರದ್ದೇ ಇರುತ್ತೆ ಅಂತ. ಯಾವತ್ತೇನು ಬರುತ್ತೋ, ಯಾವತ್ತು CD ಹೊರಗೆ ಬರುತ್ತೋ, ಯಾವತ್ತು ಇನ್ನೊಂದಾಗತ್ತೋ ಅನ್ನೋ ಚಿಂತೆಗಳು.
ಯಾವಾಗ ರೇಡ್ ಆಗುತ್ತೋ, ಯಾವಾಗ ಪೊಲೀಸರು ಮನೆಗೆ ಬರ್ತಾರೋ, ಅಥವಾ ಯಾರು ದುಶ್ಮನ್ಗಳು ಹೊಡಿತಾರೋ, ಸೊ ಹಾಗೆ ಮನೆಯವ್ರು ಯಾವಾಗ ನಮ್ಮನ್ನ ಬಿಟ್ಟು ಹೋಗ್ತಾರೋ ಅಥವಾ ಏನೋ ಆಗುತ್ತೋ, ಈ ಥರ ಎಲ್ಲ ಚಿಂತೆ.
ಹಾಂ, ಯಾವಾಗ ರೈಡ್ ಆಗತ್ತೋ, ಹಾಂ ಹಾಂ ಹಾಂ, ಅದು ಇದ್ದೇ ಇರುತ್ತಲ್ಲ, ಇದಿಷ್ಟು ಇರುತ್ತೆ. ಇಂಥ ಭಯಗಳಷ್ಟು, ಈ ಚಿಂತೆಗಳಷ್ಟು ಇರುತ್ತೆ. ಯಾಕೆ ಇಷ್ಟೆಲ್ಲ ಆಗೋದು ಅಂತ ಅಂದರೆ ಅದನ್ನು ಮತ್ತೊಂದು ಸಲ ಕ್ಲಾರಿಫೈ ಮಾಡ್ತಾನೆ ನಾನು. ಯಾಕೆ ಹೀಗೆ ಕಷ್ಟಪಡ್ತಾರೆ ಇವರು ಅಂತ ಅಂದರೆ, ಕಾಮೋಪಭೋಗ ಪರಮಾಹ ಏತಾವದಿತಿ ನಿಶ್ಚಿತಾಹ. ಆಸೆ ಮತ್ತು ಆಸೆಯ ಉಪಭೋಗ ಇದೆರಡೂ ಅಂತಿಮ ಅಂತ ತೀರ್ಮಾನ ಮಾಡ್ಕೊಂಡಿರ್ತಾರೆ ಅವರು ಅಂತ. ಇದಕ್ಕೆ ಕಾರಣ ಅದು ಅಂತ. ಆಸೆ ಪಡು, ಪಟ್ಟ ಆಸೆಯನ್ನು ನೆರವೇರಿಸಿಕೊ, ಎರಡೇ. ಆಸೆ ಸರಿಯಾ ತಪ್ಪ ಅಂತ ಒಂದು ಬೇಕು, ನಾನು ಪಟ್ಟ ಆಸೆ ಸರಿಯಾದದ್ದ ತಪ್ಪ ಅಂತ. ಎರಡನೆಯದ್ದು, ಹುಟ್ಟಿದ ಆಸೆಯನ್ನು ಈಡೇರಿಸಿಕೊಳ್ಳುವ ದಾರಿ ನ್ಯಾಯದ್ದ ಅನ್ಯಾಯದ್ದ ಅಂತ ಬೇಕು. ಈ ಎರಡೂ ಇಲ್ಲದಿದ್ದಾಗ ಏನಾಗುತ್ತೆ, ಆಸೆ ಹುಟ್ಟೋದು, ಆಸೆ ತೀರಿಸ್ಕೊಳ್ಳೋದು ಅಂತ. ಈಗ ರಾವಣನ ಕಥೆಯಲ್ಲಿ ಅದೆಷ್ಟು ಸ್ತ್ರೀ ಬಯಕೆ ಅಂತ ಅಂದರೆ ಅಂತ ಅವನಿಗೆ ಬರುವಾಗ ಎಷ್ಟು ಜನ ಇದ್ದರೂ ತಂದು ಹಾಕ್ಕೊಳ್ಳೋದು ಅಂತ. ಅದೊಂದು ಮುಗೀತಾ ಅಂದರೆ ಮುಗಿಯೋದೇ ಇಲ್ಲ ಅಂತ, ಎಂಡ್ಲೆಸ್ ಅಂತ ಆಗ್ತಾನೇ ಹೋಗುತ್ತಲ್ಲ ಆ ಥರ ಅಂತ. ಹಾಗೆ ಅದು ಯಾಕೆ ಅವನಿಗೆ ಹೆಂಗೆ ಅಂದರೆ ಏತಾವತ್ತು ಅಂತ, ಇದು ಇಷ್ಟೇ ಅಂತ, ಬದುಕಿಷ್ಟೇ ಅಂತ ತೀರ್ಮಾನ ಅವರಿಗೆ. ಎಷ್ಟೇ ಅಂತಂದರೆ ಹುಟ್ಟಿದ ಆಸೆಯನ್ನು ಈಡೇರಿಸಿಕೊಳ್ಳುವುದಷ್ಟೇ ಬದುಕು ಅಂತ ತೀರ್ಮಾನ ತಗೊಂಡ್ರೆ ಇಷ್ಟೆಲ್ಲ ಆಗ್ತಾ ಇಷ್ಟು ಚಿಂತೆಯನ್ನು ಕಟ್ಕೊಂಡು ಬದುಕಬೇಕಾಗತ್ತೆ ಅಂತ. ಹಾಗಾಗಿ ಇಲ್ಲಿ ಆಸುರಿ ಸಂಪತ್ತು ಅಂತ ಅಂದಾಗ ಕೃಷ್ಣ ಎಷ್ಟು ಇದಕ್ಕೆ ಇಳಿದು ಬಂದು ಹೇಳ್ತಾ ಇದ್ದಾನೆ ಅಂತ. ಆಶಾಪಾಶ ಶತೈರ್ಬದ್ಧಾ ಕಾಮಕ್ರೋಧಪರಾಯಣಾ ಈಹಂತೆ ಕಾಮಭೋಗಾರ್ಥಂ ಅನ್ಯಾಯೇನಾರ್ಥ ಸಂಚಯಾನ್. ಸಾವಿರ ಸಾವಿರ ಆಸೆಗಳು ಕಟ್ಟಿ ಹಾಕಿಬಿಡ್ತವೆ ಅವುಗಳನ್ನು ಅಂತ. ಆಶಾ ಪಾಶ ಅಂತ, ಪಾಶ ಅಂದರೆ ಹಗ್ಗ, ಸಾವಿರಾರು ಆಶೆಗಳಿಂದ ಕಟ್ಟಿ ಹಾಕ್ಕೊಂಡ್ಬಿಟ್ಟಿರ್ತಾರೆ ಅವರೇನೆ. ಕಾಮ ಕ್ರೋಧ ಇದೆರಡು ತುಂಬಿಬಿಡತ್ತೆ. ಆಸೆ, ಆಸೆಯಿಂದ ಹುಟ್ಟುವ ಸಿಟ್ಟು, ಹಿಂದಿನೆಲ್ಲ ವಿವರಿಸಿದ್ದವನು ಆಸೆಯಿಂದ ಏನೇನು ಪರಿಣಾಮ ಆಗತ್ತೆ ಅಂತ. ಕಾಮಾತ್ ಕ್ರೋಧೋ ಅಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ ಅಂತೆಲ್ಲ ಅರ್ಜುನ ಹೇಳಿದ್ದ, ಕೃಷ್ಣನು ಹೇಳಿದ್ದ ಇದನ್ನು ಹಿಂದೆ. ಹಾಗಾಗಿ ಕಾಮಕ್ರೋಧಗಳು ತುಂಬಿ ಹೋಗಿಬಿಡತ್ತೆ.
ಈ ಆಸೆ ಇದೆಯಲ್ಲ, ಕಾಮಭೋಗಾರ್ಥಂ, ಆಸೆಯನ್ನು ಈಡೇರಿಸಿಕೊಳ್ಳೋದಕ್ಕೆ ಅನ್ಯಾಯೇನ ಅರ್ಥ ಸಂಚಯಾನ್, ನ್ಯಾಯವಲ್ಲದ ದಾರಿಯಲ್ಲಿ ಸಂಪತ್ತನ್ನು ಕ್ರೋಢೀಕರಿಸಿಕೊಳ್ಳೋದಕ್ಕೆ ಹೊರಡ್ತಾರೆ ಅಂತ. ಇಲ್ಲಿ ಸಂಪತ್ತು ಅಂದರೆ ಎಲ್ಲ ತರಹದ ಸಂಪತ್ತು, ಹಣದ ಸಂಪತ್ತು, ಭೂಮಿ ಸಂಪತ್ತು, ಅಧಿಕಾರವೂ ಒಂದು ಸಂಪತ್ತು, ಅಥವಾ ಬಲ, ಅಥವಾ ಆಯುಧಗಳನ್ನು ಇಟ್ಕೊಳ್ಳೋದು ಅಂತ. ಈಗ ಉದಾಹರಣೆಗೆ ಹಲವು ರಾಷ್ಟ್ರಗಳ ಆಯುಧಗಳನ್ನು ಇಟ್ಕೊಳ್ಳೋದು ಜಗತ್ತಿನ ಶಾಂತಿ ಕಾಪಾಡೋದಕ್ಕಾಗಿ ಅಂತಲ್ಲ ಅಂತ, ಇನ್ಯಾರದ್ದನ್ನು ಕಿತ್ಕೊಳ್ಳೋದಕ್ಕೆ ಅಂತಲೇ ಇದರ ಸಂಗ್ರಹ ಮಾಡ್ಕೋತಾ ಇರ್ತಾರೆ, ಜಗತ್ತನ್ನು ಆಳೋದಕ್ಕೆ ಅಂತಲೇ ಸಂಗ್ರಹ ಮಾಡ್ತಾ ಇರ್ತಾರಲ್ಲ. ಹೀಗೆ ಇವೆಲ್ಲವೂ ಈ ತರಹದಲ್ಲಿ ಅನ್ಯಾಯವಾದ ದಾರಿಯಲ್ಲಿ ಸಂಪತ್ತನ್ನು ಸಂಗ್ರಹಿಸ್ಕೊಳ್ತಾ ಹೋಗುತ್ತಾರೆ ಇವರು ಅಂತ.
ನಾವು ದೈವಾಸುರ ಸಂಪತ್ ವಿಭಾಗ ಯೋಗದಲ್ಲಿದ್ದೀವಿ. ಅಸುರಿ ಸಂಪತ್ತಿನ ಬಗ್ಗೆ ಸುದೀರ್ಘವಾದ ವಿವರಣೆಯನ್ನು ಕೃಷ್ಣ ಕೊಟ್ಟಿರೋದನ್ನು ಶರ್ಮಾ ಸರ್ ಹೇಳ್ತಾ ಇದ್ರು. ಸೊ ಈ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೇಳಿ ಅಂತ ಹೇಳ್ತಾ ಸರ್, ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ, ಈ ವಿಚಾರಗಳನ್ನ ಹೇಳ್ತಾ ಇರೋದಕ್ಕಾಗಿ. ಸೊ ಸ್ನೇಹಿತರೆ, ನಿಮ್ಮ ಕಮೆಂಟ್ ಮತ್ತು ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ ಮತ್ತು ನಿಮ್ಮ ಪ್ರಶ್ನೆಗಳು, ಅನುಮಾನಗಳು ಏನೇ ಇದ್ದರೂ ಕೂಡ ಅದನ್ನು ಅಥವಾ ಅನಿಸಿಕೆಗಳು ಏನೇ ಇದ್ದರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish Akki studio, ನೋಡ್ತಾರೆ Mahabharata ರಹಸ್ಯಗಳು, the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.